ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ವೃಷಭ ರಾಶಿಯ ಅಕ್ಟೋಬರ್ ತಿಂಗಳ ಭವಿಷ್ಯವನ್ನು ಈಗ ಆಲೋಕಿಸೋಣ. ಅಕ್ಟೋಬರ್ ತಿಂಗಳು ಒಂದು ಪವಿತ್ರವಾದ ಒಂದು ಮಾಸ ಆಗಿರುತ್ತೆ. ಆಶ್ವೀಜ ಮಾಸದ ಆರಂಭ, ಶರದ್ ನವರಾತ್ರಿ ಕಾಲ, ಆ ನವಶಕ್ತಿಯರ ಆರಾಧನೆ, ನವದುರ್ಗೆಯರ ಆರಾಧನೆ ಮಾಡುವಂಥ ಪರ್ವಕಾಲದಲ್ಲಿ ಈ ವೃಷಭ ರಾಶಿಯವರೆಗೂ ವಿಶೇಷವಾಗಿ ನವಗ್ರಹಗಳ ಜೊತೆಗೆ ನವಶಕ್ತಿಗಳ ಅನುಗ್ರಹ ಒಂದು ದೊರೆಯಲಿ ಎಂದು ಪ್ರಾರ್ಥನೆ ಮಾಡುತ್ತಾ, ನಿಮಗೆ ಈ ತಿಂಗಳಲ್ಲಿ ಆರಂಭದಲ್ಲಿ ಸ್ವಲ್ಪ ಮಿಶ್ರ ಫಲಗಳು ವ್ಯಕ್ತವಾಗ್ತವೆ. ಹಾಗಾಗಿ ಹದಿನಾರರವರೆಗೆ ನಿಮಗೆ ಸವಾಲುಗಳು, ಸಂಕಷ್ಟಗಳು ಹೆಚ್ಚಾಗಿರುತ್ತವೆ. ಅರ್ಧ ಭಾಗದಲ್ಲಿ ಸ್ವಲ್ಪ ಸವಾಲುಗಳು, ಸಂಕಷ್ಟಗಳು, ಉಳಿದ ಅರ್ಧ ಭಾಗ ಅಂದರೆ ಹದಿನೇಳನೇ ತಾರೀಕಿಂದ ನಿಮಗೆ ವಿಶೇಷವಾಗಿ ಅಲ್ಲಿ ಆಗುವಂಥ ಗ್ರಹಗಳ ಪರಿವರ್ತನೆಯಿಂದ ಹೆಚ್ಚಿನ ಒಂದು ಶುಭ ಲಾಭಗಳು, ಆದಾಯಗಳು ಜೊತೆಗೆ ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆಗಳಾಗುತ್ತವೆ. ಹಾಗಾಗಿ ತಿಂಗಳ ಆರಂಭದಲ್ಲಿ ಅಷ್ಟೇನು ಉತ್ತಮವಾದ ಫಲಗಳು ವ್ಯಕ್ತವಾಗ್ತಿಲ್ಲ. ಈ ಗ್ರಹಚಾರ ಅಥವಾ ಗೋಚಾರ ಫಲ ಅಂದರೆ ಅಲ್ಲಿ ನವಗ್ರಹಗಳ ಒಂದು ಚಲನೆಯ ಒಂದು ಈ ಅಂತರಕ್ಕೆ ಅನುಗುಣವಾಗಿ ಬರುವಂತಹ ಫಲಗಳಾಗಿರ್ತವೆ. ಅಲ್ಲಿ ಒಂದೊಂದು ಹಂತದಲ್ಲಿ ಆ ಗ್ರಹಗಳ ಚಲನೆ ಆಗ್ತಿದೆ ಅಂದರೆ ಕೆಲವೊಂದು ರಾಶಿಗಳಿಗೆ ಮಧ್ಯೆ ಮಧ್ಯೆ ಕೆಲವೊಂದು ಉತ್ತಮ ಫಲವು, ಮಧ್ಯಮ ಫಲವು ಅಥವಾ ಮಿಶ್ರ ಫಲವು ವ್ಯಕ್ತವಾಗ್ಬೋದು. ಆ ರೀತಿ ನಿಮಗೆ ಈಗ ಆರಂಭದಲ್ಲಿ ಸ್ವಲ್ಪ ಹೆಚ್ಚಿನ ಒಂದು ಉತ್ತಮ ಫಲಗಳ ಒಂದು ನಿರೀಕ್ಷೆ ಇರೋದಿಲ್ಲ. ಅಲ್ಲಿ ಒಂದೊಂದಾಗಿ ಈ ನವಗ್ರಹಗಳ ಒಂದು ಬಲ ಹೇಗಿರುತ್ತೆ ಅನ್ನೋದು ಗಮನಿಸಿದಾಗ ಅಲ್ಲಿ ಗ್ರಹರಾಜ ಅಥವಾ ಗ್ರಹಗಳಿಗೆ ಅಧಿಪತಿಯಾದ ಸೂರ್ಯನ ವಿಚಾರ ಗಮನಿಸಿದಂತೆ ಸೂರ್ಯನು ನಿಮಗೆ ಆರಂಭದಲ್ಲಿ ಅಂದರೆ ಹದಿನಾರನೇ ತಾರೀಕುವರೆಗೂ ಆತನು ಕನ್ಯಾ ರಾಶಿಯಲ್ಲಿರ್ತಾನೆ. ಅಲ್ಲಿವರೆಗೂ ನಿಮಗೆ ಸೂರ್ಯನಿಂದ ಹೆಚ್ಚಿನ ಒಂದು ಉತ್ತಮ ಫಲಗಳು ನಿರೀಕ್ಷೆ ಬರೋದಿಲ್ಲ. ಅಲ್ಲಿ ಆತನು ಪಂಚಮ ಸ್ಥಾನದಲ್ಲಿರುವ ಕಾರಣ ನಿಮಗೆ ಈ ಒಂದು ಹದಿನೈದನೇ ತಾರೀಕು ಹದಿನಾರನೇ ತಾರೀಕುವರೆಗೂ ಅಲ್ಲಿ ಸ್ವಲ್ಪ ಮಾತಿನ ಕಲಹಗಳು ಬರುವಂಥದ್ದು, ಮನಸ್ಸಿಗೆ ಖಿನ್ನತೆ ಅಥವಾ ಬೇಜಾರಾಗುವಂಥ ಘಟನೆಗಳು ಜರುಗುತ್ತೆ. ಜೊತೆಗೆ ಇನ್ನಿತರರಿಂದ ನಿಮಗೆ ಏನಾದರೂ ಮನಸ್ಸಿಗೆ ಚುಚ್ಚು ಮಾತುಗಳು ಬರುವಂಥದ್ದು, ಇನ್ನಿತರ ನಿಮಗೆ ನೋವಾಗುವಂಥ ಘಟನೆಗಳು ಜರುಗುವುದು. ಜೊತೆಗೆ ನೀವು ಉದ್ಯೋಗ ಮಾಡುವಂಥ ವೃತ್ತಿ ಸ್ಥಳದಲ್ಲಿ ಮೇಲಾಧಿಕಾರಿಗಳಿಂದ ಒತ್ತಡ, ಕಿರುಕುಳ ಅಥವಾ ಇನ್ನಿತರ ನಿಮಗೆ ಅಹಿತಕರವಾದ ಒಂದು ವಾತಾವರಣ ಮೇಲಾಧಿಕಾರಿಗಳ ಜೊತೆಗೆ ಈಗ ಹದಿನಾರರ ತಾರೀಕುವರೆಗೆ ಏರ್ಪಡುವಂಥ ಸಾಧ್ಯತೆ ಇರುತ್ತೆ. ಅಥವಾ ನೀವೇನಾದರೂ ನಿಮ್ಮ ಅವರಿಂದ ಏನಾದರೂ ಫೇವರೆಲ್ಲ ನೀವು ಅದನ್ನು ಎಕ್ಸ್ಪೆಕ್ಟ್ ಮಾಡಿದರೆ ಅವರು ಅದನ್ನು ನಿರಾಕರಣೆ ಮಾಡುವಂಥದ್ದು ಅಥವಾ ಇಂಥ ಬೇಜಾರಾಗುವಂಥ ಘಟನೆಗಳು ಆಗ್ಬೋದು. ಹಾಗಾಗಿ ಇಲ್ಲಿ ನೀವು ಮಾತು, ನಡವಳಿಕೆ, ಮನಸ್ಸನ್ನು ಸ್ವಲ್ಪ ಹದಿನಾರವರೆಗೆ ನಿಯಂತ್ರಣದಲ್ಲಿ ಇಟ್ಕೋಬೇಕಾಗತ್ತೆ. ಜೊತೆಗೆ ಯಾವುದೇ ರೀತಿಯ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಪ್ರಮುಖದ ಕೆಲಸಗಳನ್ನು ಸ್ವಲ್ಪ ಮುಂದೂಡೋದು ಒಳ್ಳೆಯದನ್ನು ಹದಿನಾರವರೆಗೆ ಅಷ್ಟೊಂದು ಉತ್ತಮ ಇಲ್ಲ. ಹದಿನೇಳರ ಬಳಿಕ ಅದನ್ನು ಆರಂಭ ಮಾಡುವುದಾಗಿದೆ. ಹದಿನೇಳರಿಂದ ನಿಮಗೆ ರವಿಯು ಪೂರಕವಾಗಿರ್ತಾನೆ, ಅದನ್ನು ಗಮನಿಸಿಕೊಳ್ಳಿ. ತಿಂಗಳ ಹದಿನೇಳಕ್ಕೆ ಆತನ ಒಂದು ತುಲಾರಾಶಿ ಪ್ರವೇಶ ಆಗುತ್ತೆ. ಹಾಗಾಗಿ ತುಲಾರಾಶಿಯಲ್ಲಿ ಆತನು ಬರ್ತಿದ್ದಂತೆ ನಿಮಗೆ ವಿಶೇಷವಾಗಿ ಸೂರ್ಯನ ಅನುಗ್ರಹ ಬಹಳ ಉತ್ತಮವಾಗಿದೆ. ಹಾಗಾಗಿ ಅಂದಿನಿಂದ ನಿಮಗೆ ತಿಂಗಳ ಹದಿನೇಳರಿಂದ ತಿಂಗಳ ಕೊನೆಯವರೆಗೂ ವಿಶೇಷವಾಗಿ ಆ ಒಂದು ರವಿ ಅನುಗ್ರಹದ ಕಾರಣ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಎಲ್ಲ ಮುನ್ನಡೆ ಆಗುತ್ತೆ. ಇಷ್ಟು ದಿನ ನಿಮ್ಮ ಮೇಲೆ ದ್ವೇಷಿಸಿದ್ದ ವ್ಯಕ್ತಿಗಳು ನಿಮಗೀಗ ನಿಮ್ಮ ಜೊತೆಗೆ ಚೆನ್ನಾಗಿರುವಂಥದ್ದು, ಜೊತೆಗೆ ಮೇಲಾಧಿಕಾರಿಗಳೊಂದಿಗೆ ನಿಮಗೆ ಉತ್ತಮವಾದ ಒಂದು ಉತ್ತಮವಾದ ಪ್ರಶಂಸೆಗಳು ಬರ್ಬೋದು. ಯಾವುದೇ ಕೆಲಸ ಕಾರ್ಯಗಳು ಬೇಗ ಆಗುತ್ತೆ. ಜೊತೆಗೆ ಈ ಉದ್ಯೋಗದ ಸ್ಥಳದಲ್ಲಿ ಅಥವಾ ವ್ಯಾಪಾರ ಸ್ಥಳದಲ್ಲಿ ಅಥವಾ ಮನೆಯಲ್ಲಿ ಸಹ ನಿಮಗೆ ಉತ್ತಮವಾದ ವಾತಾವರಣ, ಹಿರಿಯರ ಜೊತೆಗೆ ಉತ್ತಮವಾದ ಬಾಂಧವ್ಯ ಇರುತ್ತೆ, ಆರೋಗ್ಯ ಸುಧಾರಣೆ ಆಗುತ್ತೆ. ಅಲ್ಲದೆ ಕೆಲವರಿಗೆ ಸ್ಥಾನಮಾನ, ಪ್ರಮೋಷನ್ಗಳು ಸಿಗ್ಬೋದು, ಬಡ್ತಿ ಸಿಗ್ಬೋದು, ಅದು ಇನ್ನಿತರ ಯಾವುದೇ ನಿಮಗೆ ಸಿಗಬೇಕಾದ ಇನ್ಸೆಂಟಿವ್, ಇನ್ನಿತರ ಸೌಲಭ್ಯಗಳು ಈ ಕಾಲದಲ್ಲಿ ಸಿಗುವಂಥದ್ದು. ಅಲ್ಲದೆ ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್, ಇನ್ನಿತರ ಪರೀಕ್ಷೆಗಳು, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ. ಹದಿನೇಳರಿಂದ ಆ ರವಿ ಅನುಗ್ರಹ ಅದ್ಭುತವಾಗಿರುತ್ತೆ. ಯಾಕಂದರೆ ರವಿ ಅನುಗ್ರಹ ಸಿಗುವಂಥದ್ದು ಬಹಳ ಅಪರೂಪ. ವರ್ಷದಲ್ಲಿ ಕೇವಲ ನಾಲ್ಕು ಬಾರಿ ಸಿಗುತ್ತೆ, ಅಂದರೆ ಕಂಟಿನ್ಯೂಸ್ ಆಗಿ ಸಿಗೋದಿಲ್ಲ. ಒಂದೊಂದು ತಿಂಗಳಿದ್ರೆ ಕೆಲವೊಮ್ಮೆ ಎರಡು ತಿಂಗಳು ಮೂರು ತಿಂಗಳು ನಮಗೆ ರವಿ ಅನುಗ್ರಹ ಇರೋದಿಲ್ಲ. ಹಾಗೆ ನಿಮಗೆ ಈಗ ಈಗ ಬಂದಿದೆ, ಈಗ ಬಂದಿದ್ದು ಮತ್ತೆ ಬರಬೇಕಾದ್ರೆ ಇನ್ನು ಮೂರು ತಿಂಗಳವರೆಗೂ ಕಾಯಬೇಕಾಗುತ್ತೆ. ಹಾಗಾಗಿ ಈಗ ಇರುವಂತಹ ಒಂದು ರವಿ ಅನುಗ್ರಹ ಹದಿನೇಳರಿಂದ ಬರ್ತದೆ. ಈ ಈ ಅಕ್ಟೋಬರ್ ಹದಿನೇಳರಿಂದ ಬಂದರೆ ಅದು ನವೆಂಬರ್ ಹದಿನಾರವರೆಗೂ ನಿಮಗೆ ಇರುತ್ತೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ವಿಶೇಷವಾಗಿ ಹೆಚ್ಚಿನ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ರವಿ ಅನುಗ್ರಹ ಬಹಳ ಉತ್ತಮವಾದ ಫಲ ನಿಮಗೆ ಕೊಡ್ತಾ ಇರುತ್ತೆ. ಇನ್ನು ಇನ್ನೊಂದು ಪ್ರಮುಖ ಗ್ರಹವಾದ ಮಂಗಳನ ವಿಚಾರ ಗಮನಿಸಿದಾಗ ಮಂಗಳನು ನಿಮಗೆ ಆರಂಭದಲ್ಲಿ ಅಷ್ಟೊತ್ತು ಆತನು ಪೂರಕವಾಗಿರುವುದಿಲ್ಲ. ಆತನು ಹತ್ತೊಂಬತ್ತರವರೆಗೆ ಮಿಥುನದಲ್ಲಿರ್ತಾನೆ. ಮಿಥುನದಲ್ಲಿರುವ ಕಾಲ ನಿಮಗೆ ಆತನು ಧನಸ್ಥಾನದ ಕರ್ತನಾಗಿರುವ ಕಾರಣ ಅಲ್ಲಿ ನಿಮಗೆ ಕೆಲವೊಮ್ಮೆ ನಷ್ಟ ಕಷ್ಟಗಳು ಬರುವಂಥದ್ದು, ವಿವಾದಗಳು ಹೆಚ್ಚಳಾಗುವಂಥದ್ದು, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ನಿಮ್ಮ ಮೇಲೆ ವ್ರತ ಆರೋಪ ಬರುವಂಥದ್ದು, ಅಥವಾ ಈ ಸಹೋದರ ಸಹೋದರಲ್ಲಿ ಅಥವಾ ಇಂಥ ದಾಯಾದಿಗಳಲ್ಲಿ ಏನಾದರೂ ಕಲಹಗಳು ಬರುವಂಥದ್ದು, ಭೂಮಿ ವಿಚಾರ, ಹಣದ ವಿಚಾರ ಅನ್ನೋದು ಜಗಳಗಳು ಬರುವಂಥದ್ದು, ಮನಸ್ಸಿಗೆ ದುಃಖ, ಚಿಂತೆ ಅಥವಾ ಬೇಜಾರಾಗುವಂಥ ಘಟನೆಗಳು ಆಗುವಂಥದ್ದು, ಪ್ರಯಾಣ ಕಾಲದಲ್ಲಿ ಸಹ ಪ್ರಯಾಣಿಕರ ಜೊತೆಗೆ ಏನಾದರೂ ವಾಗ್ವಾದಗಳು, ಕಲಹಗಳು ಆಗುವಂಥದ್ದು. ಹಾಗಾಗಿ ಹತ್ತೊಂಬತ್ತರ ಅಕ್ಟೋಬರ್ ಹತ್ತೊಂಬತ್ತರವರೆಗೆ ಅಷ್ಟೊಂದು ಉತ್ತಮವಾದ ಪ್ರತಿಕ್ರಿಯೆ ಮಂಗಳನಿಂದ ನಿಮಗೆ ಬರೋದಿಲ್ಲ. ಅದನ್ನು ಸ್ವಲ್ಪ ಗಮನದಲ್ಲಿಟ್ಕೊಳ್ಳುವಂಥದ್ದು. ಆತನು ಆದರೆ ಇಪ್ಪತ್ತಕ್ಕೆ ಆತನ ಚಲನೆ ಆಗುತ್ತೆ. ಆವಾಗ ನಿಮಗೆ ಒಂದು ವಿಶೇಷವಾದ ಶುಭಫಲ ಬರುತ್ತೆ. ಮುಂದೆ ಆತನು ಒಂದು ಎರಡು ತಿಂಗಳಿಗೂ ಹೆಚ್ಚಿನ ಕಾಲ ಅಲ್ಲಿ ಇರುತ್ತಂತ ಆತನು ಕಟಕಕ್ಕೆ ಪ್ರವೇಶ ಮಾಡ್ತಾನೆ. ಕಟಕದಲ್ಲಿ ಪ್ರವೇಶ ಮಾಡ್ತಿದ್ದ ಮಂಗಳನು ನಿಮಗೆ ಆತನು ತೃತೀಯ ಸ್ಥಾನದಲ್ಲಿರುವ ಕಾರಣ ವಿಶೇಷವಾದ ಲಾಭವನ್ನು, ಜಯವನ್ನು ಕೊಡ್ತಾನೆ. ಜೊತೆಗೆ ಈ ಒಂದು ಇಪ್ಪತ್ತನೇ ತಾರೀಕಿಂದ ಯಾರು ಭೂಮಿ ಕೊಡಬೇಕು, ಮನೆ ಕೊಡಬೇಕು, ವಾಹನ ಕೊಡಬೇಕು ಅನ್ನುವ ಕನಸು ಈಗ ನನಸಾಗುತ್ತೆ. ಇಷ್ಟು ದಿನ ಅದು ಲೇಟ್ ಆಗಿತ್ತು ಅಥವಾ ಪ್ರಯತ್ನದಲ್ಲಿ ಏನೋ ವಿಘ್ನಗಳು, ಅಡೆತಡೆಗಳು ಬಂದಿದ್ದವು. ಆದರೆ ಈಗ ನಿಮಗೆ ಒಂದೇ ಬಾರಿಗೆ ರವಿಯ ಅನುಗ್ರಹ ನಿಮಗೆ ಹದಿನೇಳಕ್ಕೆ ಆಗಲೇ ಬಂದಿರುತ್ತೆ. ಜೊತೆಗೆ ಆ ಒಂದು ಮೂರು ದಿನಗಳ ಬಳಿಕ ನಿಮಗೆ ಅಲ್ಲಿ ಮಂಗಳನ ಅನುಗ್ರಹ ಆರಂಭ ಆಗುತ್ತೆ. ಹಾಗಾಗಿ ಅಲ್ಲಿ ಆ ಕಾಲದಲ್ಲಿ ನಿಮಗೆ ಭೂಮಿಗೆ ಮ ಸಂಬಂಧಪಟ್ಟ ಕೆಲಸ, ಮನೆ ಕೊಳ್ಳುವಂಥದ್ದು, ಮನೆ ಕಟ್ಟಿಸುವಂಥದ್ದು, ಅಥವಾ ಮನೆಯ ವಿಚಾರಗಳನ್ನು ರಿನೋವೇಷನ್ ಮಾಡುವಂಥದ್ದು, ಅಥವಾ ಭೂಮಿಯ ದಾಖಲೆ ಪತ್ರಗಳು ಸರಿಪಡಿಸುವಂಥದ್ದು, ಅಥವಾ ಭೂಮಿಯ ವಿವಾದಗಳು ಕೋರ್ಟ್ ಕೇಸ್ನಲ್ಲಿ ಅದನ್ನು ಇತ್ಯರ್ಥ ಮಾಡಿ ನಿಮ್ಮ ಪರವಾಗಿ ಜಯ ಆಗುವಂಥದ್ದು ಇತ್ಯಾದಿ ಹಲವಾರು ವಿಚಾರಗಳು ನಿಮಗೆ ದೀರ್ಘಕಾಲದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು ಆಗ್ತವೆ. ಯಾಕಂದರೆ ಮಂಗಳ ಅನುಗ್ರಹ ಯಾವಾಗಲೂ ಬರೋದಿಲ್ಲ, ಅದು ಸಹ ಹಾಗೆ ಅಪರೂಪಕ್ಕೆ ಬರೋದು. ವರ್ಷದಲ್ಲಿ ಒಂದು, ಎರಡು ಅಥವಾ ಮೂರು ಬಾರಿ, ಮ್ಯಾಕ್ಸಿಮಮ್ ಅಂದರೆ ಮೂರು ಬಾರಿ ಅಷ್ಟೇ ಬರ್ಬೋದಾಗಿದೆ. ಅದು ನಿಮಗೆ ಈ ಬಾರಿ ಬರ್ತಾಯಿದೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಯಾರು ಈ ವೃಷಭ ರಾಶಿಯ ಯುವಕರು, ಸಾಧಕರು ಅಥವಾ ಇನ್ನಿತರ ಉದ್ಯೋಗಕ್ಕೆ ಪ್ರಯತ್ನ ಮಾಡುವಂಥವ್ರು ಈ ಕಾಲದಲ್ಲಿ ನಿಮ್ಮ ಉದ್ಯೋಗದ ಪ್ರಯತ್ನ ಸ್ವಲ್ಪ ಹೆಚ್ಚು ಸ್ಪೀಡಾಗಿ ಮಾಡಿ. ಖಂಡಿತ ಈ ಕಾಲದಲ್ಲಿ ಅದೆಲ್ಲ ಕ್ಲಿಕ್ ಆಗುತ್ತೆ, ಒಳ್ಳೆಯ ಜಾಬ್ ಸಿಗುತ್ತೆ. ಏನಾದರೂ ನಿಮಗೆ ಬ್ರೇಕ್ ಸಿಗಬೇಕು, ಹೆಚ್ಚಿನ ಒಂದು ದೊಡ್ಡ ಮೊತ್ತದ ಈ ಇದಕ್ಕೆ ಕೆಲಸಕ್ಕೆ ಪ್ರಯತ್ನ ಪಡಬೇಕು ಅನ್ನೋದರೆ ನಿಮ್ಮ ಒಂದು ರೆಸ್ಯೂಮನ್ನು ಈಗ ನೀವು ಫಾರ್ವರ್ಡ್ ಮಾಡಿದರೆ ಈ ಅಕ್ಟೋಬರ್ ಇಪ್ಪತ್ತರಿಂದ ಮಾಡಿದರೆ ಅದೆಲ್ಲ ಪ್ರಯತ್ನಗಳು ಬೇಗನೆ ಸಿಗುತ್ತೆ. ದೊಡ್ಡ ದೊಡ್ಡ ಕಂಪನಿಯಲ್ಲಿ, ಎಮ್ ಎನ್ ಸಿ ಕಂಪನಿಗಳಲ್ಲಿ ಅಥವಾ ವಿದೇಶದ ಕಂಪನಿಗಳಲ್ಲಿ ಉದ್ಯೋಗ ಸಿಗುವಂಥ ಅವಕಾಶ ಈಗ ಬರುತ್ತೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥ ಮಂಗಳನ ಒಂದು ಅನುಗ್ರಹ ಅಪರೂಪಕ್ಕೆ ಬರ್ತಾಯಿದೆ. ಅದೇ ರೀತಿ ನಿಮಗೆ ಬುಧನ ವಿಚಾರ ಗಮನಿಸಿದಾಗ ಆತನು ಆರಂಭದಲ್ಲಿ ಬುಧ ನಿಮಗೆ ಪೂರಕವಾಗಿಲ್ಲ. ಆದರೆ ಹಾಗೆ ಆಗಲೇ ಅದಕ್ಕೆ ಆಗಲೇ ಹೇಳಿದ್ದೇನೆ, ತಿಂಗಳ ಅರ್ಧ ಭಾಗದಲ್ಲಿ ಸ್ವಲ್ಪ ನಿಮಗೆ ಸ್ಲೋ ಇರುತ್ತೆ, ಆ ಬಳಿಕ ಎಲ್ಲ ಸ್ಪೀಡ್ ಆಗುತ್ತೆ ಅಂತ. ಅಂದರೆ ಒಂದೊಂದೇ ಗ್ರಹಗಳು ನಿಮಗೆ ಆ್ಯಡ್ ಆಗ್ತಾ ಬರುತ್ತೆ. ಆರಂಭದಲ್ಲಿ ಹದಿನೇಳಕ್ಕೆ ಅಲ್ಲಿ ಯಾವಾಗ ಸೂರ್ಯನ ಒಂದು ವಿಶೇಷವಾದ ಬೆಂಬಲ, ಹತ್ತೊಂಬತ್ತಕ್ಕೆ ಮಂಗಳನ ಬೆಂಬಲ. ಈಗ ಹನ್ನೊಂದನೇ ತಾರೀಕಿಂದ ಹನ್ನೆರಡನೇ ತಾರೀಕಿಂದ ಅಲ್ಲಿ ಬುಧನ ಒಂದು ಪರಿವರ್ತನೆ ಆಗುತ್ತೆ. ಹನ್ನೆರಡರಿಂದ ಬುಧನ ಪರಿವರ್ತನೆ ನಿಮಗೆ ಬಹಳ ಲಾಭದಾಯಕವಾಗಿರುತ್ತೆ. ಆ ಬುಧನ ಪರಿವರ್ತನೆ ನಿಮ್ಮ ರಾಶಿಯಿಂದ ಆರನೇ ಸ್ಥಾನದಲ್ಲಿ ತುಲಾರಾಶಿಗೆ ಆಗ್ತಿರುವಂಥದ್ದು. ಹಾಗಾಗಿ ಅಲ್ಲಿ ನಿಮಗೆ ಯಶಸ್ಸು, ಕೀರ್ತಿ, ಜಯ, ಲಾಭ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ. ಯಾರು ಯಾರು ತಮ್ಮ ತಮ್ಮ ಸ್ವಂತ ವ್ಯಾಪಾರ ಸ್ವಂತ ಉದ್ಯಮ ಮಾಡ್ತಾರೋ ಅವರಿಗೆ ಆ ಉದ್ಯಮದಲ್ಲಿ ಹೆಚ್ಚಿನ ಯಶಸ್ಸು ಬರುತ್ತೆ. ಆ ಉದ್ಯಮವನ್ನು ಎಕ್ಸ್ಪಾಂಡ್ ಮಾಡಲಿಕ್ಕೆ, ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶಗಳು, ಆ ಉದ್ಯಮದಲ್ಲಿ ಹಿಂದೆ ಇದ್ದಂಥ ಸಮಸ್ಯೆಗಳು ನಿವಾರಣೆ ಆಗುವಂಥದ್ದು, ಅದರಲ್ಲಿ ಹೆಚ್ಚಿನ ಲಾಭ ಆದಾಯ ಬರುವಂಥದ್ದು, ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಬರುತ್ತೆ. ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ ಅಥವಾ ಇನ್ನಿತರ ಯಾವುದೇ ಸಣ್ಣ ಪುಟ್ಟ ವ್ಯಾಪಾರ ಯಾವುದಿರ್ಬೋದು, ಎಲ್ಲವನ್ನು ಮಾಡುವಂಥ ಈ ವೃಷಭ ರಾಶಿಯವರಿಗೆ ಅಲ್ಲಿ ಹೆಚ್ಚಿನ ಲಾಭ ಆದಾಯ ಬರುವಂಥದ್ದು. ಉದ್ಯೋಗದಲ್ಲಿರುವವರಿಗೆ ಉದ್ಯೋಗದಲ್ಲಿ ಹೆಚ್ಚಿನ ಒಂದು ಬಡ್ತಿ ಪ್ರಮೋಷನ್ ಬುಧನಿಂದ ಬರುತ್ತೆ. ಹಾಗಾಗಿ ಬುಧನ ನಿಮಗೆ ತಿಂಗಳು ಈ ಹನ್ನೆರಡರ ತಾರೀಕಿನ ಬಳಿಕಿಂದ ಆತನ ವಿಶೇಷವಾದ ತರಂಗ ನಿಮಗೆ ಬಹಳ ಸಹಾಯಕ್ಕೆ ಬರುತ್ತೆ. ಇನ್ನು ಗುರುವಿನ ವಿಚಾರ ಗಮನಿಸಿದಾಗ ಗುರುವಿನಿಂದ ನಿಮಗೆ ಹೆಚ್ಚಿನ ಲಾಭಗಳಿಲ್ಲ ಅಥವಾ ಅಂಥ ದೊಡ್ಡ ಮೊತ್ತದ ನಷ್ಟಗಳು ಏನೂ ಆಗಲಿಕ್ಕಿಲ್ಲ. ಆತನಿಗೆ ಗುರುವಿಗೆ ಒಂಬತ್ತನೇ ತಾರೀಕಿಗೆ ವಕ್ರಗತಿ ಆರಂಭ ಆಗುತ್ತೆ. ಆ ವಕ್ರಗತಿಯ ಫಲದಲ್ಲೂ ಸಹ ಹಾಗೆ ನಿಮಗೆ ಕೆಲವೊಮ್ಮೆ ಸಣ್ಣ ಪುಟ್ಟ ಅಡೆತಡೆಗಳಷ್ಟೇ ಬರ್ಬೋದು. ಸಣ್ಣ ಪುಟ್ಟ ಅಡೆತಡೆಗಳು ಅಂದರೆ ವೈಯಕ್ತಿಕ ವಿಚಾರದ ಸಣ್ಣ ಪುಟ್ಟ ಏನಾದರೂ ಅವಮಾನಗಳಾಗುವಂಥದ್ದು, ಸಣ್ಣ ಪುಟ್ಟ ಏನಾದರೂ ನಿಮಗೆ ಮನಸ್ಸಿಗೆ ಆತಂಕ ಆಗುವ ಘಟನೆಗಳವೆಲ್ಲ ಜರಗ್ಬೋದು. ಅದೇನು ತುಂಬ ಏನು ಹೆಚ್ಚಿನ ತೊಂದರೆಗಳು ಆಗಲಿಕ್ಕಿಲ್ಲ. ಇನ್ನು ಶುಕ್ರನ ವಿಚಾರ ಗಮನಿಸಿದರೆ ಶುಕ್ರ ನಿಮಗೆ ಸ್ವಲ್ಪ ಈಗ ತಿಂಗಳ ವಿರುದ್ಧವಾಗಿರ್ತಾನೆ, ಅದನ್ನು ಗಮನದಲ್ಲಿಟ್ಕೊಳ್ಳಿ. ಹಾಗಾಗಿ ನೀವು ನಿಮಗೆ ಬಹಳ ಎಲ್ಲ ಒಳ್ಳೆಯದಾಗಿ ಬರುತ್ತೆ, ಎಲ್ಲ ವಿಚಾರವಾಗಿ ಉತ್ತಮ ಫಲಗಳಾಗ್ತವೆ. ಆದರೆ ಹಣಕಾಸಿನ ಮ್ಯಾನೇಜ್ಮೆಂಟನ್ನು ನೀವು ಈ ತಿಂಗಳಲ್ಲಿ ತುಂಬ ಚೆನ್ನಾಗಿ ಇಟ್ಕೋಬೇಕು. ಯಾಕಂದರೆ ಶುಕ್ರ ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿರ್ತಾನೆ. ಆತನು ನಿಮಗೆ ಆರು ಮತ್ತು ಏಳರ ಸ್ಥಾನ, ಅಂದರೆ ಯಾವಾಗ ಯಾವ ರಾಶಿಗೆ ಆರು ಏಳರ ಸ್ಥಾನ ಜೊತೆಗೆ ಹತ್ತರ ಸ್ಥಾನದಲ್ಲಿ ಇರ್ತಾನೋ ಅವರಿಗೆ ಸ್ವಲ್ಪ ಹಣಕಾಸಿನ ಒಂದು ನಿರ್ವಹಣೆ ಬಗ್ಗೆ, ಹಣಕಾಸು ಫೈನಾನ್ಸ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಲ್ಲ, ಅಂತ ಒಂದು ನಿಮ್ಮ ಫೈನಾನ್ಸ್ ಹಣವನ್ನು ನೀವು ನಿರ್ವಹಣೆ ಮಾಡಬೇಕಂದ್ರೆ ಅಲ್ಲಿ ನೀವು ಕೆಲವೊಮ್ಮೆ ನಷ್ಟ ಕಷ್ಟಗಳಿಗೆ ಒಳಗಾಗ್ಬೋದು, ರಾಂಗ್ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಅಥವಾ ತಪ್ಪಾದ ವ್ಯಕ್ತಿಗಳ ಜೊತೆಗೆ ನೀವು ಪಾಲುದಾರಿಕೆ ಮಾಡ್ಬೋದು, ಅಂದರೆ ಪಾರ್ಟ್ನರ್ಶಿಪ್ ಮಾಡುವಂಥದ್ದು, ಅಥವಾ ಮೂರನೇ ವ್ಯಕ್ತಿಗಳ ಹೇಳಿಕೆ ಮಾತು ನಂಬಿ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು, ಇವೆಲ್ಲ ಘಟನೆಗಳು ಈ ತಿಂಗಳಲ್ಲಿ ಆಗ್ಬೋದಾಗಿದೆ. ಹಾಗಾಗಿ ತಿಂಗಳು ಪೂರ್ತಿ ನಿಮಗೆ ಶುಕ್ರನು ವಿರುದ್ಧವಾಗಿರ್ತಾನೆ. ಹಾಗಾಗಿ ಆ ಪಡೆದಂಥ ಹಣವನ್ನು ಒಂದು ಉತ್ತಮವಾದ ರೀತಿಯಲ್ಲಿ ಅದನ್ನು ವಿನಿಯೋಗ ಮಾಡುವಂಥದ್ದು, ಅಥವಾ ನಿಮಗೆ ಏನಾದರೂ ಆತಂಕ ಅದರ ಅದರಲ್ಲಿ ಡೌಟ್ ಇದೆ ಅದನ್ನು ಒಂದು ಪರಿಣತರ ಎಕ್ಸ್ಪರ್ಟ್ ಅಡ್ವೈಸ್ ತೆಗೆದುಕೊಂಡು ಮಾಡಬೇಕಾಗತ್ತೆ. ಆತುರದಲ್ಲಿ ಹಣಕಾಸು ನಿರ್ಧಾರ ತೆಗೆದುಕೊಳ್ಬೇಡಿ, ಅಥವಾ ಆತುರದಲ್ಲಿ ಯಾವುದೇ ಪೇಮೆಂಟ್ ಮಾಡಲಿಕ್ಕೆ ಹೋಗಬೇಡಿ, ಅಥವಾ ನೀವು ಆನ್ಲೈನಲ್ಲಿ ಪಾವತಿ ಮಾಡುವಾಗೆಲ್ಲ ಆ ಲಿಂಕ್ಗಳನ್ನು ಕ್ಲಿಕ್ ಮಾಡ್ಬೋದು, ಅಲ್ಲಿ ಸ್ವಲ್ಪ ಯೋಚನೆ ಮಾಡಿಕೊಳ್ಳಿ. ಅಥವಾ ಯಾರದೇ ಒಂದು ಆಮಿಷಕ್ಕೆ, ಒಂದು ಆಸೆಗೆ ಒಳದು ಬಿಟ್ಟು ಇವತ್ತು ಹಾಕಿದ ಶೇರು ನಾಳೆಯಲ್ಲೇ ಒಂದು ಲಕ್ಷ ಹಾಕಿದರೆ ಹತ್ತು ಲಕ್ಷ ಆಗುತ್ತೆ ಅನ್ನೋದೆಲ್ಲ ಅಂಥ ಒಂದು ಕೆಲವು ಮಾತುಗಳೆಲ್ಲ ನಂಬಿಕೊಂಡು ಆಮೇಲೆ ನೀವು ಅಲ್ಲಿ ಒಂದು ಲಕ್ಷನಿಲ್ಲ, ಇದು ನೆಮ್ಮದಿನಿಲ್ಲ ಅಂತ ಹಾಕೊಂಡು ಸ್ಥಿತಿಗೆ ಹೋಗ್ಬೋದಾಗಿದೆ. ಹಾಗಾಗಿ ಅಲ್ಲಿ ಅಂಥ ಒಂದು ವಿಚಾರದ ಬಗ್ಗೆ ಶುಕ್ರನಿಂದ ನಿಮಗೆ ಸ್ವಲ್ಪ ಎಚ್ಚರ ಬೇಕಾಗುತ್ತೆ. ಜೊತೆಗೆ ಶುಕ್ರನ ಒಂದು ವಿಚಾರವಾಗಿ ಕೆಲವರಿಗೆ ದಾಂಪತ್ಯದಲ್ಲಿ ಕಲಹ ಬರ್ಬೋದು, ಗಂಡ ಹೆಂಡತಿಯ ಮಧ್ಯೆ ಕಲಹ ಬರ್ಬೋದು, ಗಂಡ ಹೆಂಡತಿಯ ಮಧ್ಯೆ ಭಿನ್ನಾಭಿಪ್ರಾಯ ಬರುವಂಥದ್ದು. ವೃಷಭ ರಾಶಿಯವರಿಗೆ ಆ ಒಂದು ದಾಂಪತ್ಯದಲ್ಲಿ ತಿಂಗಳು ಪೂರ್ತಿ ನಿಮಗೆ ಅಷ್ಟು ಶುಕ್ರನು ಪೂರಕವಾಗಿದ್ದಾರೆ. ಹಾಗಾಗಿ ಆ ದಂಪತಿಗಳು ಸ್ವಲ್ಪ ಸಂಯಮವನ್ನು ಕಾಪಾಡ್ಕೊಳ್ಳಿ, ತಾಳ್ಮೆಯನ್ನು ಕಾಪಾಡಿಕೊಳ್ಬೇಕು. ಒಬ್ಬರು ಇನ್ನೊಬ್ಬರ ಮೇಲೆ ಅನುಮಾನ ಪಡುವಂಥ ಘಟನೆಗಳು ಆಗುತ್ತೆ. ಹಾಗಾಗಿ ಆ ಒಂದು ದಾಂಪತ್ಯದ ವಿಚಾರವನ್ನು, ಹಣದ ವಿಚಾರವು ತುಂಬ ಒಂದು ಎಚ್ಚರಿಕೆ ಬೇಕು. ಶುಕ್ರ ನಿಮಗೆ ತಿಂಗಳು ಪೂರ್ತಿ ವಿರುದ್ಧವಾಗಿ, ನಿಮ್ಮ ರಾಶಿಯಾಧಿಪತಿಯೇ ಶುಕ್ರ, ನಿಮ್ಮ ರಾಶಿಯಾಧಿಪತಿ ನಿಮಗೆ ಈ ತಿಂಗಳಲ್ಲಿ ಅಷ್ಟೊಂದು ಉತ್ತಮವಾಗಿ ಇರೋದಿಲ್ಲ. ಆತನ ಪರಿವರ್ತನೆ ಆಗಬೇಕಾದ್ರೆ ಇನ್ನು ನೆಕ್ಸ್ಟ್ ಮಂತ್ ಮುಂದಿನ ತಿಂಗಳು ಕಾಯಬೇಕಾಗತ್ತೆ. ಇನ್ನು ಶನಿಯ ವಿಚಾರ ಗಮನಿಸಿದಾಗ ಶನಿ ಮಹಾರಾಜರು ನಿಮಗೆ ಹೆಚ್ಚೇನೋ ಈಗ ವಕ್ರಿ ಸ್ಥಿತಿಯಲ್ಲಿರೋದ್ರಿಂದ ಅವರಿಂದ ನಿಮಗೆ ಹೆಚ್ಚಿನ ಕಷ್ಟ ನಷ್ಟಗಳನ್ನು ಆಗೋದಿಲ್ಲ. ಸಣ್ಣ ಪುಟ್ಟ ಅಡೆತಡೆಗಳು, ಕೆಲವೊಮ್ಮೆ ಸ್ವಲ್ಪ ಸಣ್ಣ ಪುಟ್ಟ ವಿಳಂಬಗಳು ಬರ್ಬೋದು ಅಥವಾ ಹೆಚ್ಚಿನ ಒಂದು ತೊಂದರೆಗಳು ಬರೋದಿಲ್ಲ. ಇನ್ನು ರಾಹುವಿನ ವಿಚಾರ ಗಮನಿಸಿದಾಗ ರಾಹು ನಿಮಗೆ ಲಾಭಸ್ಥಾನದಲ್ಲಿದ್ದಾನೆ, ಆಗಲೇ ಹೇಳಿದ್ದೇನೆ. ರಾಹು ನಿಮಗೆ ಪೂರಕವಾಗಿರ್ತಾನೆ. ಆತನ ಒಂದು ವಿಚಾರವಾಗಿ ಆತ ನಿಮಗೆ ನಾನಾ ರೀತಿಯ ಆಕಸ್ಮಿಕ ಲಾಭಗಳನ್ನು, ಹಣಕಾಸಿನ ಒಂದು ಹೆಚ್ಚಿನ ಹೆಚ್ಚಳವನ್ನು, ಜನಪ್ರಿಯತೆಯನ್ನು, ಜೊತೆಗೆ ನಿಮ್ಮ ಒಂದು ವೃತ್ತಿ ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ನಿಮಗೆ ಯಶಸ್ಸನ್ನು ಕೊಡ್ತಾನೆ. ವಿಶೇಷವಾಗಿ ಯಾರು ಈ ಸಾಫ್ಟ್ವೇರ್, ಕಂಪ್ಯೂಟರ್ ರಂಗ, ಎಲೆಕ್ಟ್ರಾನಿಕ್, ಟಿ ವಿ ಮಾಧ್ಯಮ ಅಥವಾ ಇನ್ನಿತರ ಟಿ ವಿ ಸೀರಿಯಲು, ಸಿನಿಮಾ ರಂಗ ಮುಂತಾದವರು ಇರ್ತಾರೋ, ಮಾಧ್ಯಮದಲ್ಲಿ ಕೆಲಸ ಮಾಡೋರಿಗಿರ್ಬೋದು ಅಥವಾ ಸಾಫ್ಟ್ವೇರ್, ಕಂಪ್ಯೂಟರ್ ಅಂತ ಅಂಥ ಕ್ಷೇತ್ರದವರಿಗೆ ಈ ತಿಂಗಳಲ್ಲಿ ಹೆಚ್ಚಿನ ಒಂದು ಲಾಭವನ್ನು ರಾಹು ಕೊಡ್ತಾ ಇದ್ದಾನೆ. ಜೊತೆಗೆ ಅದರಲ್ಲಿ ಈಗ ಮಂಗಳ, ಸೂರ್ಯ, ಬುಧ, ಶುಕ್ರರು ಸಹ ನಿಮಗೆ ಕೆಲವೊಮ್ಮೆ ಈ ಸಹಾಯ ಮಾಡ್ತಾರೆ. ಹಾಗಾಗಿ ರಾಹುವಿನ ಬೆಂಬಲ ನಿಮಗೆ ಹೆಚ್ಚಿನ ಒಂದು ಅಭಿವೃದ್ಧಿಯನ್ನು ಕೊಡ್ಬೋದು, ಪ್ರಮೋಷನ್ ಕೊಡ್ಬೋದು, ಅವಕಾಶಗಳು ಅಥವಾ ಭಾಳ ಕಾಲದಿಂದ ಕಾಯ್ತಾ ಇದ್ದವರಿಗೆ ಒಂದು ಒಳ್ಳೆಯ ಚಾನ್ಸ್ ಎಲ್ಲ ಈಗ ಸಿಗುವಂಥ ಸಾಧ್ಯತೆ ರಾಹುವಿನಿಂದ ಇರುತ್ತೆ. ಇನ್ನು ಕೇತು ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ. ಕೇತುವಿಂದಾಗಿ ಕೆಲವೊಮ್ಮೆ ನಿಮಗೆ ಕಿರಿಯರಲ್ಲಿ ಕಲಹ ಬರ್ಬೋದು, ಬಂಧು ಮಿತ್ರರ ಜೊತೆ ಕಲಹ ಬರುವಂಥದ್ರ ಜೊತೆಗೆ ಕೆಲವೊಮ್ಮೆ ಸಣ್ಣ ಪುಟ್ಟ ವಿಚಾರಗಳು ನಿಮಗೆ ದುಷ್ಟ ಮಿತ್ರರಿಂದ ದುಷ್ಪ್ರೇರಣೆ ಆಗ್ಬೋದು ಅಥವಾ ಕೆಲವೊಮ್ಮೆ ನೀವು ದುಶ್ಚಟಗಳನ್ನು ಕಲಿಯುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಅಂಥ ದುಷ್ಟ ಮಿತ್ರರಿಂದ ದುಷ್ಟ ಪ್ರೇರಣೆ ಮಾಡೋದ್ರಿಂದ ದೂರ ಇರಬೇಕಾಗತ್ತೆ. ಇನ್ನು ವಿದ್ಯಾರ್ಥಿಗಳು, ಸಾಧಕರು ಅವರೆಲ್ಲರೂ ಅವರಿಗೆ ನಿಮಗೆ ಹೆಚ್ಚೇನು ಪ್ರಾಬ್ಲಮ್ ಏನಿರೋದಿಲ್ಲ. ವೃಷಭ ರಾಶಿಯವರಿಗೆ ನಿಮ್ಮ ಎಲ್ಲ ಅಭ್ಯಾಸಗಳು ಯಥಾಸ್ಥಿತಿ ನಡೀತಾ ಹೋಗುತ್ತೆ. ಎಲ್ಲದರಲ್ಲೂ ನಿಮಗೆ ಸಕ್ಸಸ್ ರೇಟ್ ಬಹಳ ಇದೆ. ಮಂಗಳ ನಿಮಗೆ ಉತ್ತಮ ಧೈರ್ಯವನ್ನು, ಸೂರ್ಯನು ಆತ್ಮ ಆತ್ಮಬಲವನ್ನು, ಬುಧನು ಬುದ್ಧಿಶಕ್ತಿಯನ್ನು ಇವೆಲ್ಲನೂ ಕೊಡ್ತಾ ಇದ್ದಾನೆ. ಹಾಗಾಗಿ ನಿಮ್ಮದೇ ಸ್ವಂತವಾದ ಸಾಧನೆಯಿಂದ ನಿಮಗೆ ಏನಾದರೂ ಮಾಡಲಿಕ್ಕೆ ಈಗ ಖಂಡಿತ ಈ ತಿಂಗಳಲ್ಲಿ ಸಾಧ್ಯತೆ ಬಹಳಷ್ಟು ನಿಚ್ಚಳವಾಗಿದೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇವೆಲ್ಲವೂ ಈ ಇತರ ಒಂಬ ಎಂಟು ಗ್ರಹಗಳ ವಿಚಾರ ಆಯಿತು. ಇನ್ನು ಪ್ರಮುಖವಾದ ನಮ್ಮ ಮೇಲೆ ಪರಿಣಾಮ ಬೀರುವಂಥ ಚಂದ್ರನ ವಿಚಾರ ಗಮನಿಸೋಣ. ಚಂದ್ರನ ಬಲ ನಿಮಗೆ ಯಾವ ದಿನಗಳಿರುತ್ತೆ, ಆ ಚಂದ್ರನ ಬಲ ಇರುವಂಥ ದಿನಗಳನ್ನು ಹೇಗೆ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ಅಂತೇಳಿ ಆಯಾ ಡೇಟ್ಗಳಿಗೆ ಅನುಗುಣವಾಗಿ ಹೇಳ್ತಾನೆ, ಗಮನಿಸಿಕೊಳ್ಳಿ. ಅಕ್ಟೋಬರ್ ಒಂದರಂದು ನಿಮಗೆ ಚಂದ್ರನ ಬಲ ಅಷ್ಟೊಂದು ಇರುವುದಿಲ್ಲ. ಅಕ್ಟೋಬರ್ ಒಂದರಂದು ನಿಮಗೆ ಆ ಒಂದು ಚಂದ್ರನ ಚತುರ್ಥದಲ್ಲಿರುವ ಕಾರಣ ಅಲ್ಲಿ ನಿಮಗೆ ಮಾತಿನ ಚಕಮಕಿ ಬರ್ಬೋದು, ಬಂಧುಗಳ ಜೊತೆಗೆ ವೈರತ್ವ ಬರುವಂಥದ್ದು, ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದು, ತಂದೆ ತಾಯಿ ಅಥವಾ ಮನೆಯ ಹಿರಿಯ ವ್ಯಕ್ತಿಗಳ ಜೊತೆ ಭಿನ್ನಾಭಿಪ್ರಾಯ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಾತಿನ ಬಗ್ಗೆ ಸ್ವಲ್ಪ ಎಚ್ಚರ ಗಮನಿಸಿ. ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ಯಾವುದೇ ರೀತಿಯ ಕಲಹಕ್ಕೆ ನೀವು ಅದು ನಾಂದಿ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಮನೆಯಲ್ಲಿ ಇರ್ಬೋದು, ನಿಮ್ಮ ವರ್ಕ್ ಪ್ಲೇಸಲ್ಲೂ ಸಹ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಮಾತಿನ ವಿಚಾರ. ಇನ್ನು ಆ ಬಳಿಕ ಎರಡು ಮತ್ತು ಮೂರನೇ ತಾರೀಕು ಅದನ್ನು ಸಾಮಾನ್ಯ ದಿನವಾಗಿದೆ. ಆ ಎರಡು ಮತ್ತು ಮೂರರಲ್ಲಿ ಸಹ ಚಂದ್ರನು ಪಂಚಮದಲ್ಲಿ ಇರುವ ಕಾರಣ ನಿಮಗೆ ಅಲ್ಲಿ ಮಾತಿನ ಚಕಮಕಿ ಆಗ್ಬೋದು, ಅದೇ ರೀತಿ ಅವಮಾನಕರ ಘಟನೆ ಆಗ್ಬೋದು, ಕಿರಿಯರಲ್ಲಿ ಹಿರಿಯರಲ್ಲಿ ವಿರೋಧಗಳು ಬರ್ಬೋದು, ಅಥವಾ ಕಿರಿಯ ವ್ಯಕ್ತಿಗಳು ನಿಮ್ಮ ಮೇಲೆ ಅಸಮಾಧಾನ ವ್ಯಕ್ತಪಡಿಸುವಂಥದ್ದು, ಅದೇ ರೀತಿ ನಿಮ್ಮ ಮೇಲೆ ಏನಾದರೂ ಒಂದು ಆರೋಪಗಳು ಹೊಸದಾಗಿ ಬರ್ಬೋದು, ಅಲಿಗೇಷನ್ಗಳು ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ಸರ್ಕಾರ ಇಲಾಖೆಯಿಂದ ಏನಾದರೂ ನೋಟಿಸ್ಗಳು ಬರುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಕಾಲದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಹಾಗಾಗಿ ಒಂದು, ಎರಡು, ಮೂರು ಈ ಮೂರು ದಿನಾಂಕಗಳಲ್ಲಿ ಸ್ವಲ್ಪ ಮಾತು, ನಡವಳಿಕೆ ಜೊತೆಗೆ ಹಿರಿಯರ ಮತ್ತು ಕಿರಿಯರ ಜೊತೆಗೆ ಒಂದು ಬಾಂಧವ್ಯ ಚೆನ್ನಾಗಿ ಇಟ್ಕೊಳ್ಳೋದು, ರಿಲೇಷನ್ಶಿಪ್ ಅಂತ ಹೇಳ್ತಲ್ಲ, ಅದನ್ನು ಚೆನ್ನಾಗಿ ಇಟ್ಟುಕೊಳ್ಳೋದು ಕಡೆಗೆ. ಜೊತೆಗೆ ಯಾವುದೇ ರೀತಿಯ ಒಂದು ವಿವ ವಿವಾದ ಅಂದರೆ ಕಾಂಟ್ರವರ್ಸಿಯಲ್ಲಿ ಸಿಲುಕಿಕೊಳ್ಳದಂತೆ ಎಚ್ಚರವನ್ನು ಗಮನಿಸಿಕೊಳ್ಬೇಕಾಗುತ್ತೆ ಈ ಮೂರು ದಿನಗಳಲ್ಲಿ. ಆ ಬಳಿಕ ಬರುವಂಥ ಮೂರು ದಿನಗಳು ನಿಮಗೆ ಅದ್ಭುತವಾದ ಫಲವನ್ನು ಕೊಡ್ತಾ ಇದ್ದೇವೆ. ನಾಲ್ಕು ಐದು ಆರು ಅಕ್ಟೋಬರ್ ನಾಲ್ಕು ಐದು ಆರು ನವರಾತ್ರಿ ಪರ್ವಕಾಲದ ಆರಂಭ ಆಗಿರುತ್ತೆ. ಹಾಗಾಗಿ ನಾಲ್ಕು ಐದು ಆರರಲ್ಲಿ ನವರಾತ್ರಿಯ ಪರ್ವಕಾಲದಲ್ಲಿ ನಿಮಗೆ ವಿಶೇಷವಾಗಿ ಆ ನವಶಕ್ತಿಯ ಅನುಗ್ರಹ ಜೊತೆಗೆ ನವಗ್ರಹಗಳ ಒಂದು ವಿಶೇಷವಾದ ಅನುಗ್ರಹ ಬರ್ತಾ ಇರುತ್ತೆ. ಚಂದ್ರನ ವಿಶೇಷದ ಬೆಂಬಲ ಇದೆ. ಹಾಗೆ ಯಶಸ್ಸು, ಕೀರ್ತಿ, ಜಯಲಾಭ ನಾಲ್ಕು ಐದು ಆರರಲ್ಲಿ ಇಷ್ಟಾರ್ಥ ಸಿದ್ಧಿ, ವ್ಯಾಪಾರದಲ್ಲಿ ಅಭಿವೃದ್ಧಿ, ಉದ್ಯೋಗದಲ್ಲಿ ಪ್ರಗತಿ ಆಗುತ್ತೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸಗಳು ಸಹ ನಿಮ್ಮ ಪರವಾಗಿ ಆಗುತ್ತಂದು. ಜೊತೆಗೆ ಆರೋಗ್ಯ ಸುಧಾರಣೆ ಆಗುತ್ತೆ. ಇನ್ನು ಯಾರು ಈ ವಿದ್ಯೆಗೆ ಪ್ರಯತ್ನ ಪಡುವಂಥ ವಿದ್ಯೆಯಲ್ಲಿ ಯಶಸ್ಸು ಆಗುತ್ತೆ. ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಉದ್ಯೋಗ ಸಿಗುವಂಥ ಅವಕಾಶ, ವಿವಾಹಕ್ಕಾಗಿ ಪ್ರಯತ್ನ ಪಟ್ಟರೆ ವಿವಾಹದ ಒಂದು ಫಿಕ್ಸ್ ಆಗುವಂಥ ಅವಕಾಶ. ಈ ರೀತಿ ಯಾವುದೇ ನಿಮ್ಮ ಒಂದು ಗುರಿ ಇದ್ದರೆ ಅದನ್ನು ಮುಟ್ಟಲಿಕ್ಕೆ ಈಗ ನೀವು ಪ್ರಯತ್ನಶೀಲರಾದರೆ ಖಂಡಿತ ನೀವು ಆ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಗ್ರಹಗಳ ಬೆಂಬಲ ಬಹಳ ಉತ್ತಮವಾಗಿರುತ್ತೆ ನಾಲ್ಕು ಐದು ಆರರಲ್ಲಿ. ಇನ್ನು ಏಳು ಮತ್ತು ಎಂಟನೇ ತಾರೀಕು ಅಕ್ಟೋಬರ್ ಏಳು ಎಂಟು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ಪ್ರಿಯಾಗುವಂಥ ಘಟನೆಗಳು, ಜೊತೆಗೆ ಇಷ್ಟವಾದ ವ್ಯಕ್ತಿಗಳನ್ನು ಭೇಟಿಯಾಗುವಂಥ ಅವಕಾಶ, ಸಭೆ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ನಿಮ್ಮ ಒಂದು ಮಾತಿಗೆ ಈಗ ಸಮಾಜದಲ್ಲಿ ಬೆಲೆ ಬರುತ್ತೆ. ನಿಮಗೆ ಸಾಮಾಜಿಕವಾದ ಗೌರವ ಸನ್ಮಾನಗಳು ಕೆಲವರಿಗೆ ಆಗ್ಬೋದು. ಅನೇಕ ರೀತಿಯ ಶೃಂಗಾರ ಅಥವಾ ಭೋಗ ಸಾಮಗ್ರಿಗಳನ್ನು ಕೊಳ್ಳುವಂಥ ಅವಕಾಶ, ಸ್ತ್ರೀಯರು, ಮಹಿಳೆಯರು, ಗೃಹಿಣಿಗೆ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇತ್ಯಾದಿ ಹಲವು ಶುಭ ಫಲಗಳು ಈ ಏಳು ಎಂಟರಂದು ನಿಮಗೆ ಅನುಭವಕ್ಕೆ ಬರುತ್ತೆ ವೃಷಭ ರಾಶಿಗೆ. ಆ ಬಳಿಕ ಒಂಬತ್ತು ಹತ್ತು ಅಷ್ಟೇನು ಉತ್ತಮ ಇಲ್ಲ. ಒಂಬತ್ತು ಹತ್ತರಲ್ಲಿ ಮತ್ತೊಮ್ಮೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬಯಬೇಕಾಗುತ್ತೆ. ಆರೋಗ್ಯದಲ್ಲಿ ಕೆಲವು ಸಣ್ಣ ಪುಟ್ಟ ಏರುಪೇರು ಬರ್ಬೋದು. ಆಹಾರ ದೋಷದಿಂದ, ನೀರಿನ ದೋಷದಿಂದ ಅಥವಾ ಹವಾಮಾನ ವೈಪರೀತ್ಯದಿಂದ ಶೀತ, ನೆಗಡಿ, ಜ್ವರ ಅಥವಾ ನಿಮಗೆ ಈಗಾಗಲೇ ಇದ್ದಂಥ ಬಿ ಪಿನೋ ಶುಗರ್ ಅಥವಾ ಇನ್ನಿತರ ಯಾವುದೇ ಸಮಸ್ಯೆಗಳು ಈ ಕಾಲದಲ್ಲಿ ಸ್ವಲ್ಪ ಹೆಚ್ಚು ಬರ್ಬೋದು. ಒಂಬತ್ತು ಹತ್ತರಲ್ಲಿ ಸ್ವಲ್ಪ ಹೆಚ್ಚು ಕಾಡ್ಬೋದು. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ಅಷ್ಟೇನು ಉತ್ತಮವಾಗಿಲ್ಲ. ಹಣಕಾಸಿನ ನಷ್ಟ ಕಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಅಥವಾ ಯಾವುದೇ ಪ್ರಯತ್ನದಲ್ಲಿ ಸ್ವಲ್ಪ ವಿಳಂಬ ಅಥವಾ ನಿಧಾನಗತಿ ಆಗ್ಬೋದು. ಹಾಗಾಗಿ ಈ ಕಾಲದಲ್ಲಿ ಮಾತು, ನಡವಳಿಕೆ, ಹಣಕಾಸು, ಆರೋಗ್ಯ ಈ ಮೂರರ ಬಗ್ಗೆಯೂ ಸಹ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಒಂಬತ್ತು ಹತ್ತರಲ್ಲಿ. ಆ ಬಳಿಕ ಹನ್ನೊಂದು ಹನ್ನೆರಡು ಹದಿಮೂರು ಈ ಮೂರು ದಿನಗಳಲ್ಲಿ ಚಂದ್ರ ನಿಮಗೆ ನವಮದಲ್ಲಿರುವಂತಹ ಸ್ಥಾನ ಅಥವಾ ನವಮದಲ್ಲಿರುವ ಕಾರಣ ನಿಮಗೆ ಖರ್ಚು ವೆಚ್ಚಗಳು ಹೆಚ್ಚಳಾಗುತ್ತೆ, ಆದಾಯಗಳು ಕಡಿಮೆ ಆಗುತ್ತೆ, ಬರಬೇಕಾದ ಹಣ ಸ್ವಲ್ಪ ವಿಳಂಬ ಆಗುವಂಥದ್ದು, ಅಥವಾ ಇವತ್ತು ಬರುತ್ತೆ ಅನ್ನೋದು ಪೇಮೆಂಟ್ಗಳು ಮತ್ತೆ ಇನ್ನೊಂದು ನಾಲ್ಕು ದಿನ ಲೇಟ್ ಆಗುತ್ತೆ ಅಂತ ಮತ್ತೆ ಮೆಸೇಜ್ ಬರುವಂಥದ್ದು, ಅದು ತುಂಬ ಹೋಪ್ಸ್ ಇಟ್ಕೊಂಡ ಕೆಲಸ ಕಾರ್ಯಗಳು ಕೊನೆ ಕ್ಷಣದಲ್ಲಿ ರದ್ದಾಗೋ ಕ್ಯಾನ್ಸಲೇಷನ್ ಆಗುವಂಥದ್ದು, ಇವೆಲ್ಲ ಘಟನೆಗಳಾಗುತ್ತೆ. ಜೊತೆಗೆ ಮನಸ್ಸಿಗೆ ಸ್ವಲ್ಪ ಚಿಂತೆ, ದುಃಖ ಆವರಣ ಆಗುತ್ತೆ. ಕೆಲಸ ಮಾಡೋ ಜಾಗದಲ್ಲಿ ನಿಮ್ಮ ವಿರುದ್ಧ ಏನಾದರೂ ಸಂಚುಗಳು ನಡೆಯುವಂಥದ್ದು, ಅಥವಾ ಕೆಲಸ ಮಾಡೋ ಜಾಗದಲ್ಲಿ ನಿಮಗೆ ಏನಾದರೂ ಇವತ್ತು ಫೇವರ್ ಆಗುತ್ತೆ ಅನ್ನೋದು ಅದನ್ನು ಆ ಫೇವರ್ಗಳು ಆಗದೆ ಹೋಗುವಂಥದ್ದು, ಅಥವಾ ಅಂಥ ಒಂದು ಚಾನ್ಸ್ ಬೇರೆಯವರಿಗೆ ಸಿಗುವಂಥದ್ದು, ಇವೆಲ್ಲ ಒಂದು ನಿರಾಸೆ ಆಗುವಂಥ ಘಟನೆಗಳು ಆಗ್ಬೋದಾಗಿದೆ. ಹಾಗಾಗಿ ಈ ಹನ್ನೊಂದು ಹನ್ನೆರಡು ಹದಿಮೂರಲ್ಲಿ ಅಂಥ ವಿಚಾರ ಸಹ ಎಚ್ಚರಿಕೆ ಬೇಕು. ಹಣಕಾಸಿನ ಖರ್ಚು ನಿಯಂತ್ರಣ ಮಾಡ್ಕೋಬೇಕು. ಅನಾವಶ್ಯಕ ದುಂದು ವೆಚ್ಚ ಅಥವಾ ಅನಾವಶ್ಯಕ ಅನ ಅನಪೇಕ್ಷಿತ ಖರ್ಚುಗಳನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಮನಸ್ಸಲ್ಲಿ ಸಹ ಮನೋನಿಯಂತ್ರಣ ಮಾಡಬೇಕು. ಮನಸ್ಸಲ್ಲಿ ಚಿಂತೆ, ಆತಂಕ ಹೆಚ್ಚಾಗಿ ಅಲ್ಲಿ ನಿಮಗೆ ದಿಢೀರಾಗಿ ಸಿಟ್ಟು ಅಥವಾ ಕ್ರೋಧಗಳು ಬರುವಂಥ ಸಾಧ್ಯತೆ. ಹಾಗೆ ಸಿಟ್ಟನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು ಹನ್ನೊಂದು ಹನ್ನೆರಡು ಹದಿಮೂರರಲ್ಲಿ. ಆ ಬಳಿಕ ಬರುವಂಥ ಹದಿನಾಲ್ಕು ಹದಿನೈದು ನಿಮ್ಮ ಪಾಲಿಗೆ ಉತ್ತಮ ದಿನ. ಹದಿನಾಲ್ಕು ಹದಿನೈದರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ. ಅಲ್ಲಿ ದಶಮ ಸ್ಥಾನ ಅಥವಾ ಕರ್ಮಸ್ಥಾನದಲ್ಲಿ ಬರುವಂತಹ ಚಂದ್ರನು ನಿಮ್ಮ ವೃತ್ತಿಯಲ್ಲಿ ಉದ್ಯೋಗದಲ್ಲಿ ಯಶಸ್ಸನ್ನು ಕೊಡ್ತಾನೆ. ಜೊತೆಗೆ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಉನ್ನತಿ ಇದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಇದೆ. ಸರ್ಕಾರ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಕೆಲಸ ನಿಮಗೆ ನಿಮ್ಮ ಪರವಾಗಿ ಆಗುತ್ತೆ. ಅನೇಕ ರೀತಿಯ ಶುಭ ಸಂದೇಶಗಳನ್ನು, ಶುಭ ವಾರ್ತೆಗಳು ಈ ದಿನ ಕೇಳ್ತೀರಾ. ಬಹಳ ಉತ್ತಮ ಫಲಗಳನ್ನು ಹದಿನಾಲ್ಕು ಹದಿನೈದು ನಿರೀಕ್ಷೆ ಮಾಡ್ಬೋದು. ಆ ಬಳಿಕ ಹದಿನಾರು ಹದಿನೇಳು ಬಹಳ ಉತ್ತಮ ದಿನ. ಲಾಭಸ್ಥಾನದಲ್ಲಿ ಚಂದ್ರ ಬಂದಿದ್ದಾನೆ. ಅಪರೂಪಕ್ಕೆ ತಿಂಗಳಿಗೊಮ್ಮೆ ಸಿಗುವಂಥ ಫಲ ಹದಿನಾರು ಹದಿನೇಳರಲ್ಲಿ ನಿಮಗೆ ಸಿಗ್ತಾ ಇದೆ. ಅದೇ ಇದೇ ದಿನಕ್ಕೆ ಅನುಗುಣವಾಗಿ ಅಲ್ಲಿ ಸುಚ ಸೂರ್ಯನ ಚಲನೆ ಸಹ ನಿಮಗೆ ಬಹಳ ಪೂರಕವಾಗಿರುತ್ತೆ. ಹಾಗೆ ರವಿ ಮತ್ತು ಚಂದ್ರರ ವಿಶೇಷವಾದ ಅನುಗ್ರಹ ನಿಮ್ಗೆ ಹದಿನಾರು ಹದಿನೇಳರ ಆಗ್ತಾ ಬರುವಂಥದ್ದು. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಕೋರ್ಟ್ ಕಚೇರಿ ಕೆಲಸಗಳು ಬೇಗ ಬೇಗನೆ ಆಗುವಂಥದ್ದು, ನಿಮಗೆ ಎಲ್ಲದರಲ್ಲೂ ಜಯ ನಿಮ್ಮದಾಗುವಂಥದ್ದು. ವಿದ್ಯಾರ್ಥಿಗಳಿಗೆ ಅಥವಾ ಯುವಕರಿಗೆ, ಸಾಧಕರಿಗೆ ಉತ್ತಮ ಫಲ. ಉದ್ಯೋಗ ಅವಕಾಶ ಹುಡುಕೋದು ಉದ್ಯೋಗ ಸಿಗುತ್ತೆ. ವ್ಯಾಪಾರ ಆರಂಭ ಮಾಡೋ ವ್ಯಾಪಾರ ಆರಂಭ ಮಾಡುವಂಥ ಅವಕಾಶ, ಬಹಳ ಕಾಲದಿಂದ ಪೆಂಡಿಂಗ್ ಇದ್ದ ದೊಡ್ಡ ಮೊತ್ತದ ಅಮೌಂಟ್ ನಿಮಗೆ ಬಂದು ಕೈ ಸೇರುವಂಥದ್ದು. ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಲಾಭ ಎರಡೂ ಆಗಲಿವೆ. ಹಾಗಾಗಿ ಹದಿನಾರು ಹದಿನೇಳನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು.
ಆ ಬಳಿಕ ಹದಿನೆಂಟು ಹತ್ತೊಂಬತ್ತು ಅಷ್ಟೇನು ಉತ್ತಮ ಇಲ್ಲ. ಅಲ್ಲಿ ನಷ್ಟ ಭಾವದಲ್ಲಿ ವ್ಯಯದಲ್ಲಿರುವಂತಹ ಚಂದ್ರನಿಂದಾಗಿ ನಿಮಗೆ ಅನೇಕ ರೀತಿಯ ಖರ್ಚುಗಳು ಬರುತ್ತೆ. ವಿಪರೀತ ಖರ್ಚುಗಳು, ಹಣಕಾಸು ನಷ್ಟ ಆಗುವಂಥದ್ದು, ಅಥವಾ ನಿಮ್ಮಲ್ಲಿರುವ ವಸ್ತುನ ಒಡವೆನೋ ಇನ್ನಿತರ ವಸ್ತುಗಳು ಯಾವುದು ಕಳ್ಳತನ ಅಥವಾ ಕಳವು ಆಗುವಂಥದ್ದು ಅಥವಾ ಕಳೆದು ಹೋಗುವಂಥ ಸಾಧ್ಯತೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ಮನೆಯಲ್ಲಿ ಸಹ ಅಶಾಂತಿಯ ವಾತಾವರಣ ಮಾಡುತ್ತೆ. ಮನೆಯಲ್ಲಿ ಬಂಧು ಬಾಂಧವರ ಜೊತೆಗೆ ವಾಗ್ವಾದಗಳು, ಕಲಹಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಮನಸ್ಸಿಗೆ ಬೇಜಾರಾಗುವಂಥ ಘಟನೆಗಳು ಜರಗಬಹುದಾಗಿದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಹದಿನೆಂಟು ಹತ್ತೊಂಬತ್ತರಂದು ಬೇಕು. ಇನ್ನು ಇಪ್ಪತ್ತು ಇಪ್ಪತ್ತೊಂದು ಬಹಳ ಉತ್ತಮ ದಿನ. ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಿಮಗೆ ಇಷ್ಟಾರ್ಥ ಸಿದ್ಧಿ, ಲಾಭವೃದ್ಧಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆಗಳು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಜೊತೆಗೆ ಸಾಮಾಜಿಕವಾಗಿ ನಿಮಗೆ ಏನಾದರೂ ಹೆಚ್ಚಿನ ಮನ್ನಣೆಗಳು ಸಿಗುವಂಥದ್ದು, ಉತ್ತಮ ಸಮಾರಂಭಗಳು ಪಾಲ್ಗೊಳ್ಳುವಂಥ ಅವಕಾಶ, ಸಭೆ ಸಮಾರಂಭಗಳು ನಿಮಗೆ ಹೆಚ್ಚಿನ ಒಂದು ಗೌರವ ಸನ್ಮಾನಗಳು ಸಿಗುವಂಥದ್ದು. ಈ ರೀತಿ ಹಲವಾರು ಶುಭಫಲಗಳು ಬರ್ತವೆ. ಆರೋಗ್ಯ ವಿಚಾರ, ಹಣಕಾಸು ವಿಚಾರ ಮತ್ತು ನೆಮ್ಮದಿ ವಿಚಾರ ಬಹಳ ಉತ್ತಮವಾದ ದಿನ ಆಗಿರುತ್ತೆ ಇಪ್ಪತ್ತು ಇಪ್ಪತ್ತೊಂದು. ಆ ಬಳಿಕ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಲ್ಲಿ ಧನಸ್ಥಾನದಲ್ಲಿರುವಂತಹ ಚಂದ್ರನಿಂದಾಗಿ ನಿಮಗೆ ಸ್ವಲ್ಪ ಕಷ್ಟ ನಷ್ಟಗಳಾಗ್ಬೋದು, ಹಣಕಾಸಿನ ಕೊರತೆ ಎದುರಾಗ್ಬೋದು, ಅಥವಾ ಸಿಗಬೇಕಾದ ಹಣ ಸ್ವಲ್ಪ ವಿಳಂಬ ಆಗುವಂಥದ್ದು. ಜೊತೆಗೆ ನಿಮ್ಮದೇ ಒಂದು ಸ್ವಯಂಕೃತ ಅಪರಾಧ, ನೀವು ಯಾವುದೇ ಹಣವನ್ನು ಕಳೆದುಕೊಳ್ಳುವಂಥದ್ದು, ಆನ್ಲೈನಲ್ಲೋ ಆಫ್ಲೈನಲ್ಲೋ ಇರ್ಬೋದು, ಅಂಥ ಒಂದು ಸಂಚಿಗೆ ಅಥವಾ ಇನ್ನಿತರ ಒಂದು ಮೋಸಕ್ಕೆ, ಆಮಿಷಕ್ಕೆ ಬಲಿಯಾಗಿ ನೀವು ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರಬೇಕು. ಜೊತೆಗೆ ನಿಮ್ಮ ವಸ್ತು, ಒಡವೆ, ಇನ್ನಿತರ ವಸ್ತುಗಳ ಬಗ್ಗೆ ಸಹ ತುಂಬ ಒಂದು ಮುನ್ನೆಚ್ಚರಿಕೆ ಬೇಕಾಗುತ್ತೆ. ನಿಮ್ಮದೇ ತಪ್ಪಿನಿಂದ ಅದನ್ನು ನಷ್ಟಪಡಿಸುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಬಗ್ಗೆ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಎಚ್ಚರಿಕೆ ಬೇಕಾಗುತ್ತೆ. ಇನ್ನು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಅಕ್ಟೋಬರ್ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ವೃಷಭ ರಾಶಿಗೆ ಅತ್ಯಂತ ಶುಭ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ಅನೇಕ ಕೆಲಸ ಕಾರ್ಯಗಳು ಜಯ ಆಗುತ್ತೆ. ಅಂದುಕೊಂಡ ಕೆಲಸ ಕಾರ್ಯಗಳು ಸಮಯಕ್ಕೆ ಆಗುತ್ತೆ. ನಿಮಗೆ ವಿಶೇಷವಾದ ಸನ್ಮಾನ, ಬಿರುದುಗಳು ಕೆಲವೊಂದಕ್ಕೆ ಸಿಗುವಂಥದ್ದು. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್, ಫೆಲೋಶಿಪ್ ಅಥವಾ ಇನ್ನಿತರ ಬಹುಮಾನಗಳು ಸಿಗುವಂಥದ್ದು. ಸಾಧಕರಿಗೆ ಹೆಚ್ಚಿನ ಫಲಗಳು, ಉದ್ಯೋಗ ಅಪೇಕ್ಷಿಸಿಕೊಂಡು ಉದ್ಯೋಗ ಸಿಗುವಂಥ ಅವಕಾಶ, ಅದು ಈಗಾಗಲೇ ಉದ್ಯೋಗದಲ್ಲಿರೋರಿಗೆ ಬಡ್ತಿ, ಪ್ರಮೋಷನ್ ಸಿಗುವಂಥ ಅವಕಾಶಗಳು ಇಪ್ಪತ್ತ್ನಾಲ್ಕು ಇಪ್ಪತ್ತರಲ್ಲಿ ಕಂಡುಬರುತ್ತೆ. ಇನ್ನು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ನಿರಂತರವಾಗಿ ಮೂರು ದಿನ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಆ ಮೂರು ದಿನಗಳಲ್ಲಿ ಬಂಧು ಬಾಂಧವರ ಜೊತೆಗೆ ಕಲಹ ಬರುತ್ತೆ, ಮಿತ್ರರ ಜೊತೆಗೆ ಕಲಹ ಬರುತ್ತೆ, ಅಥವಾ ಬಂಧುಗಳಾಗಲಿ ಮಿತ್ರರಾಗಲಿ ನಿಮ್ಮ ವಿರುದ್ಧ ಆರೋಪ ಮಾಡ್ತಾರೆ, ಸಂಚನ್ನು ಹೂಡ್ತಾರೆ, ಇವೆಲ್ಲ ಸಾಧ್ಯತೆ ಇರುತ್ತೆ. ಜೊತೆಗೆ ಇದೇ ಕಾಲದಲ್ಲಿ ನಿಮಗೆ ನಿಮ್ಮ ಒಂದು ಹಿರಿಯ ವ್ಯಕ್ತಿಗಳ ಜೊತೆಗೆ ತನ್ನ ಮನೆಯ ತಂದೆನೋ ತಾಯಿನೋ ಅತ್ತೆನೋ ಮಾವನೋ ಅಥವಾ ಈ ಕುಟುಂಬದಲ್ಲಿ ಹಿರಿಯ ವ್ಯಕ್ತಿಗಳ ಜೊತೆ ಭಿನ್ನ ಅಭಿಪ್ರಾಯ ಬರುತ್ತೆ. ಆ ಹಿರಿಯ ವ್ಯಕ್ತಿಗಳು ನಿಮ್ಮನ್ನು ಅವ್ರು ನಿಂದಿಸೋದಾಗಲಿ ಅಥವಾ ಅವರನ್ನು ನೀವು ವಾಗ್ವಾದ ಮಾಡಿ ಅವರ ಜೊತೆಗೆ ನಿಂದನೆ ಮಾಡುವಂಥ ಮಾಡುವಂಥದ್ದು ಪರಸ್ಪರ ಇದು ವಾಗ್ವಾದಗಳು ಕಲಹಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಸರ್ಕಾರದ ಇಲಾಖೆಯಿಂದ ನಿಮಗೆ ಏನಾದರೂ ನೋಟಿಸ್ಗಳು ಬರುವಂತಾಗಲಿ, ಸರ್ಕಾರದ ಒಂದು ಯಾವುದರಿಂದ ದಂಡನೆಗಳಿಗೆ ಒಳಗಾಗುವಂಥ ಸಾಧ್ಯತೆ ಎಲ್ಲ ಇರುತ್ತೆ. ಹಾಗಾಗಿ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ, ಜೊತೆಗೆ ಹಿರಿಯರ ಜೊತೆಗೆ ನಿಮ್ಮ ಬಾಂಧವ್ಯ ರಿಲೇಷನ್ಶಿಪ್ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಇನ್ನು ಇಪ್ಪತ್ತೊಂಬತ್ತು ಮೂವತ್ತು ಗಮನಿಸಿದಾಗ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹಣಕಾಸಿಗೆ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟ ಉತ್ತಮ ಇದೆ. ಅದೇ ಬಾಂಧವ್ಯಕ್ಕೆ ಸಂಬಂಧಪಟ್ಟ ಉತ್ತಮ ಇಲ್ಲ. ಬಾಂಧವ್ಯ ಅಂದರೆ ರಿಲೇಷನ್ಶಿಪ್ಗಳು, ಅದು ಹಿರಿಯರ ಜೊತೆಗಿರ್ಬೋದು, ಕಿರಿಯರ ಜೊತೆಗಿರ್ಬೋದು. ಅಲ್ಲಿ ಮಾತಿನ ಚಕಮಕಿ, ಭಿನ್ನ ಅಭಿಪ್ರಾಯ, ಜಗಳಗಳು ಬರುವಂಥದ್ದು. ಜೊತೆಗೆ ಅವರು ಹೇಳಿದ ಮಾತನ್ನು ನೀವು ವಿರೋಧಿಸುವಂಥ ಅಥವಾ ನೀವು ಹೇಳಿದ ಅವರು ವಿರೋಧಿಸುವಂಥ ಘಟನೆಗಳು, ಪ್ರತಿ ಪರಸ್ಪರ ಪ್ರತಿರೋಧದ ಘಟನೆಗಳು ಜರುಗುತ್ತವೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆಯನ್ನು ಗಮನಿಸಬೇಕು. ಅವಮಾನಕರ ಘಟನೆ ಸಾರ್ವಜನಿಕ ಒಂದು ಪ್ರದೇಶದಲ್ಲಿ ಆಗ್ಬೋದಾಗಿದೆ. ಅದನ್ನು ಸಹ ನೀವು ಅದನ್ನು ಗಮನದಲ್ಲಿಟ್ಟುಕೊಂಡು ಅಂತಹ ಒಂದು ಯಾವುದೇ ರೀತಿಯ ವಾಗ್ವಾದಗಳಿಗೆ, ಕಲಹಗಳಿಗೆ ಅಷ್ಟೊಂದು ನೀವು ಆಸ್ಪದವನ್ನು ಕೊಡಬಾರ್ದು ಇಪ್ಪತ್ತೊಂಬತ್ತು ಮೂವತ್ತರಂದು. ಇನ್ನು ತಿಂಗಳ ಕೊನೆ ದಿನ ಮೂವತ್ತೊಂದು ಅಕ್ಟೋಬರ್ ಮೂವತ್ತೊಂದು ನಿಮಗೆ ಉತ್ತಮ ದಿನ.
ಆ ಮೂವತ್ತೊಂದರಂದು ವಿಶೇಷವಾಗಿ ನಿಮಗೆ ಷಷ್ಠದಲ್ಲಿರುವಂತಹ ಚಂದ್ರನು ಲಾಭವನ್ನು, ಯಶವನ್ನು, ಕೀರ್ತಿಯನ್ನು ತಂದುಕೊಡ್ತಾನೆ. ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆ, ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ ಆಗುವಂತಹ ಘಟನೆಗಳು ಈ ಮೂವತ್ತೊಂದನೇ ತಾರೀಕು ಅಕ್ಟೋಬರ್ ಮೂವತ್ತೊಂದು ತಿಂಗಳ ಕೊನೆಯಿಂದ ಜರುಗಿದೆ. ಇವೆಲ್ಲವೂ ಈ ಚಂದ್ರನ ಚಲನೆಗೆ ಅನುಗುಣವಾಗಿ ಇಲ್ಲಿವರೆಗೆ ಈ ಆಯಾ ಡೇಟ್ಗಳಲ್ಲಿ ಯಾವ ದಿನ ಚಂದ್ರ ಅನುಗ್ರಹ ಇದೆ, ಅದು ಯಾವ ದಿನ ಸದ್ಬಳಕೆ ಮಾಡಿಕೊಳ್ಬೇಕು, ಯಾವ ದಿನ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ಚಂದ್ರ ಅನುಗ್ರಹದ ಫಲವನ್ನು ವಿಶ್ಲೇಷಣೆ ಮಾಡಿದ್ದೇನೆ. ಇದರ ಜೊತೆಗೆ ಆಗಲೇ ನಿಮಗೆ ನವಗ್ರಹಗಳ ಈ ಇನ್ನಿತರ ಎಂಟು ಗ್ರಹಗಳ ಒಂದು ವಿಚಾರವನ್ನು ಆಗಲೇ ಪ್ರಸಾರದಲ್ಲಿ ಹೇಳಿದ್ದೇನೆ. ನೀವು ಈ ತಿಂಗಳಲ್ಲಿ ಬಳಸುವಂಥ ಬಣ್ಣಗಳು ಯಾವುದಂದರೆ ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ಜೊತೆಗೆ ಸಂಖ್ಯೆ ಒಂದನ್ನು ಹದಿನೇಳರಿಂದ ಬಳಸ್ಕೊಳ್ಬೋದು. ಅಂದರೆ ಅಲ್ಲಿ ರವಿ ಅನುಗ್ರಹ ನಿಮಗೆ ಹದಿನೇಳರಿಂದ ಆರಂಭ ಆಗುತ್ತೆ, ಹದಿನಾರವರೆಗೆ ಇರೋದಿಲ್ಲ. ತಿಂಗಳ ಹದಿನೇಳರಿಂದ ತಿಂಗಳ ಕೊನೆಯವರೆಗೂ ಆರೆಂಜ್ ಅಥವಾ ಕೇಸರಿ ಬಣ್ಣ ಸಂಖ್ಯೆ ಒಂದನ್ನು ಬಳಸ್ಕೊಳ್ಳಿ. ಜೊತೆಗೆ ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ ಐದು ಅಥವಾ ನಂಬರ್ ಫೈವ್ ಅನ್ನು ನೀವು ಈ ಅಕ್ಟೋಬರ್ ಹನ್ನೆರಡರಿಂದ ಬಳಸ್ಕೊಳ್ಬೋದು. ಹನ್ನೆರಡರಿಂದ ನಿಮಗೆ ಬುಧನ ಅನುಗ್ರಹ ಆರಂಭವಾಗುತ್ತೆ. ಇನ್ನು ರೆಡ್ ಅಥವಾ ಕೆಂಪು ಬಣ್ಣ ಜೊತೆಗೆ ಸಂಖ್ಯೆ ಒಂಬತ್ತು, ರೆಡ್ ಅಥವಾ ಕೆಂಪು ಬಣ್ಣ ನಂಬರ್ ನೈನನ್ನು ನೀವು ತಿಂಗಳ ಇಪ್ಪತ್ತರಿಂದ ಬಳಸ್ಕೊಳ್ಬೋದು. ಯಾಕಂದರೆ ಮಂಗಳನ ಅನುಗ್ರಹ ನಿಮಗೆ ಈ ಅಕ್ಟೋಬರ್ ಇಪ್ಪತ್ತರಿಂದ ಆರಂಭ ಆಗುವಂಥದ್ದು. ಇನ್ನು ಗ್ರೇ ಅಥವಾ ಬೂದು ಬಣ್ಣ ಅಥವಾ ಸಂಖ್ಯೆ ನಾಲ್ಕನ್ನು, ಗ್ರೇ ಅಥವಾ ಬೂದು ಬಣ್ಣ ಮತ್ತು ಸಂಖ್ಯೆ ನಾಲ್ಕು ಇದು ರಾಹುವಿನ ಸಂಕೇತ ಆಗಿರುತ್ತೆ. ಅದನ್ನು ನಿಮಗೆ ತಿಂಗಳ ಪೂರ್ತಿ ರಾಹುವಿನ ಅನುಗ್ರಹ ಇರೋ ಕಾರಣ ತಿಂಗಳ ಪೂರ್ತಿಯಾಗಿ ಆ ರಾಹುವಿನ ಸಂಕೇತವಾದ ಗ್ರೇ ಮತ್ತು ನಂಬರ್ ಫೋರನ್ನು ಬಳಸ್ಕೊಳ್ಬೋದಾಗಿದೆ. ಇನ್ನು ಚಂದ್ರನ ಅನುಗ್ರಹ ಇರುವಂಥ ಆಗಲೇ ಡೇಟ್ಗಳನ್ನು ಹೇಳಿದ್ದೇನೆ. ಸುಮಾರು ಹದಿನಾಲ್ಕು ದಿನಾಂಕಗಳು ಬರ್ತವೆ. ಆ ಹದಿನಾಲ್ಕು ದಿನಾಂಕಗಳು ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ ಎರಡನ್ನು ಆ ಕಾಲದಲ್ಲಿ ಬಳಸ್ಬೋದಾಗಿದೆ. ಇವೆಲ್ಲವೂ ಈ ತಿಂಗಳ ಒಂದು ಸಂಕ್ಷಿಪ್ತವಾದ ನಿಮಗೆ ಯಾವ ರೀತಿ ಫಲ ಬರುತ್ತೆ ಅನ್ನೋದರೊಂದು ಮುನ್ನೋಟವನ್ನು ಹೇಳಿದ್ದೇನೆ. ಇನ್ನು ಇಲ್ಲಿ ಕೆಲವೊಂದು ಗ್ರಹಗಳು ವೈರುಧ್ಯವಾಗಿರುತ್ತೆ. ಉದಾಹರಣೆಗೆ ಕೆಲವೊಂದು ಭಾಗದಲ್ಲಿ, ಉದಾಹರಣೆಗೆ ತಿಂಗಳ ಹದಿನಾರವರೆಗೆ ನಿಮಗೆ ಸೂರ್ಯನ ಅನುಗ್ರಹ ಇರುವುದಿಲ್ಲ, ತಿಂಗಳ ಹತ್ತೊಂಬತ್ತರವರೆಗೆ ಮಂಗಳನ ಅನುಗ್ರಹ ಇರುವುದಿಲ್ಲ, ತಿಂಗಳ ಹನ್ನೊಂದರವರೆಗೆ ಬುಧನ ವಿರುದ್ಧವಾಗಿರ್ತಾನೆ, ತಿಂಗಳ ಪೂರ್ತಿ ಶುಕ್ರನ ವಿರುದ್ಧವಾಗಿರ್ತಾನೆ, ಗುರುವಿನ ಬಲ ನಿಮಗೆ ಈ ವರ್ಷ ತಿಂಗಳಲ್ಲಿ ಇರುವುದಿಲ್ಲ. ಅವೆಲ್ಲ ದೋಷ ನಿವಾರಣೆಗೆ ಏನು ಮಾಡ್ಬೋದು ಅಂದರೆ, ನೀವು ಸರಳವಾದ ಭಕ್ತಿ ಮಾರ್ಗ ಅನುಸರಿಸಿ. ಯಾರಿಗೆ ಗಣೇಶನ ಭಕ್ತಿ ಇದ್ದರೆ ಗಣೇಶನ ಭಕ್ತಿಯನ್ನು ನಿರಂತರವಾಗಿ ಮಾಡುವಂಥದ್ದು, ಈಶ್ವರ ಅಥವಾ ಶಿವನ ಭಕ್ತಿ ಇದ್ದರೆ ಶಿವನ ಭಕ್ತಿ ಮಾಡುವಂಥದ್ದು, ಇನ್ನು ಅಮ್ಮನವರು ಅಥವಾ ದೇವಿ ದೇವಿಯ ಭಕ್ತಿ ಮಾಡೋದ್ರಿಂದ ನಿಮಗಿರತಕ್ಕಂಥ ಆ ಇತರ ಗ್ರಹಗಳ ದೋಷ ನಿವಾರಣೆ ಆಗುತ್ತೆ. ಅಲ್ಲಿ ಚಂದ್ರನ ಬೆಂಬಲ ಕೊರತೆ ಇದ್ದರೂ ಸಹ ದೇವಿಯ ಅನುಗ್ರಹದಿಂದ ನಮ್ಗೆ ಒಳ್ಳೆಯದಾಗುತ್ತೆ. ನವರಾತ್ರಿ ಪರ್ವಕಾಲದಲ್ಲಿ ಯಾವುದೇ ರೀತಿಯ ದೇವಿ ದೇವರ ಸಂದರ್ಶನ, ದೇವಿಯ ಅಷ್ಟೋತ್ತರ, ದೇವಿ ಲಲಿತಾ ಸಹಸ್ರನಾಮ, ಲಲಿತಾ ಅಷ್ಟೋತ್ತರ, ಇನ್ನಿತರ ಯಾವುದೇ ದೇವಿಯ ಸ್ತೋತ್ರಗಳನ್ನು ಓದುವಂಥದ್ದು, ಇವೆಲ್ಲ ಮಾಡುವಂಥದ್ದು, ದೇವಿ ಕ್ಷೇತ್ರಗಳಲ್ಲಿ ಇನ್ನಿತರ ಬಾಗಿನ ಉಡಿನ ಉಡಿಗಳನ್ನು ತುಂಬುವಂಥದ್ದು ಇತ್ಯಾದಿ ಮಾಡುವಂಥದ್ದು ಭಾಳ ಉತ್ತಮವಾದ ಫಲ. ಅದೇ ರೀತಿ ವಿಷ್ಣು ಅಥವಾ ವೆಂಕಟೇಶ್ವರನಿಗೆ ಸಂಬಂಧಪಟ್ಟ ಭಕ್ತಿ ಮಾಡೋ ಸಹ ಉತ್ತಮವಾದ ಫಲವನ್ನು ನಿಮಗೆ ಕೊಡುತ್ತೆ. ಹಾಗಾಗಿ ಈ ಭಕ್ತಿ ಮಾರ್ಗದಿಂದ ನಿಮಗೆ ಇರತಕ್ಕಂಥ ಗ್ರಹಗಳ ದೋಷವನ್ನು ಕಳೆದುಕೊಳ್ಳಿ. ಈ ನವಗ್ರಹಗಳ ಆಶೀರ್ವಾದದಿಂದ, ನವಶಕ್ತಿಯರ ಕೃಪೆಯಿಂದ ಎಲ್ಲ ವೃಷಭ ರಾಶಿಯವರಿಗೆ ಈ ಅಕ್ಟೋಬರ್ ತಿಂಗಳು ಯಶಸ್ಸನ್ನು, ಕೀರ್ತಿಯನ್ನು, ಜಯ ಲಾಭವನ್ನು ತಂದುಕೊಳ್ಳಲಿ. ನಿಮಗೆಲ್ಲರಿಗೂ ಆಯುರಾರೋಗ್ಯ, ಯಶಕೀರ್ತಿ, ಜಯಬಲಗಳು ಸಿದ್ಧಿಯಾಗಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಿಸಿಗೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.